ಎಲ್ಲರಿಗೂ ನಮಸ್ಕಾರ. ಅಜ್ಞಾನ ತಿಮಿರಂಧಸ್ಯ ಜ್ಞಾನಾಂಜನ ಛಲಾಕಾಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಕೇಳಿಸು. ಓಕೆ. ಸೊ ಇದು ನನ್ನ ಮೊದಲನೇದು ಈ ಥರ ಪಬ್ಲಿಕ್ಕಾಗಿ ಕೊಡ್ತಿರೋದು. ಓಕೆ, ಹಾಂ, ಓಕೆ. ಸೊ ಓಕೆ, ಹಾಂ, ಕೇಳಿಸುತ್ತಲ್ಲ? ಓಕೆ. ಇದು ಮೊದಲನೇ ಬಾರಿಗೆ. ಸೊ ನಾನಿವತ್ತು ಸ್ವಲ್ಪ ಎರಡು ಪುಸ್ತಕಗಳು, ಲೆಡ್ಬೀಟರ್ ಅವರ ಜೀವನ ಚರಿತ್ರೆ ಹಾಗೂ how Theosophy came to me, ಓಕೆನಾ? ಹಾಂ, how Theosophy came to me ಅನ್ನುವ ಎರಡು ಪುಸ್ತಕಗಳ ಮೇಲೆ ರಿಸ್ ಇನ್ಫಾರ್ಮೇಷನ್ ತೊಗೊಂಡು ನಾನಿಲ್ಲಿ ಪ್ರೆಸೆಂಟೇಷನ್ ಮಾಡಿದ್ದೀನಿ. ಓಕೆ, ಸೊ ಇವತ್ತು ಏನೇನು ಕಲಿಬೋದು ಇದರಲ್ಲಿ ಅಂದರೆ ಇನ್ಫಾರ್ಮೇಷನ್, ಮೊದಲನೇದಾಗಿ ಅವರ ಹಿಂದಿನ ಜನ್ಮದ ಬಗ್ಗೆ, ಹಿಂದೆ ಹಳೆ ಜನ್ಮದ ಬಗ್ಗೆ, ಲೆಡ್ಬೀಟರ್ ಅವರ ಪೂರ್ವ ಜನ್ಮದ ಬಗ್ಗೆ ಹಾಗೂ ಈ ಜನ್ಮದಲ್ಲಿ ಅವರ ಅಚೀವ್ಮೆಂಟ್ಸು ಮತ್ತು ಲೆಡ್ಬೀಟರ್ ಅವರು ಅವರ ಫ್ಯಾಮಿಲಿ, ಅವರ ತಾಯಿ ಹೇಗಿದ್ದರು, ತಂದೆ, ಅವರ ಮುಖ್ಯ ಘಟನೆಗಳು ಇವೆಲ್ಲ ನೋಡ್ತೀವಿ. ಯುವಕರಾಗಿ ಲೆಡ್ಬೀಟರ್ ಅವರು ಮಾಡಿರುವಂತಹ ಡೆವಲಪ್ಮೆಂಟ್ಸ್ ಮತ್ತು ಅವರು ಬ್ಲಾವಟ್ಸ್ಕಿ ಅಮ್ಮನವರನ್ನ ಭೇಟಿಯಾಗಿದ್ದು ಅದರ ಬಗ್ಗೆ ಕೆಲವು ಇನ್ಫಾರ್ಮೇಷನ್ ಹಾಗೂ ಈ ಥಿಯೋಸಫಿಕಲ್ ಸೊಸೈಟಿಗೆ ಸೇರಬೇಕಾದಾಗ ಎಂತೆಂಥ ತ್ಯಾಗ ಮಾಡಬೇಕಾಗಿ ಬಂತು ಅನ್ನೋದನ್ನು ತಿಳ್ಕೊಳ್ತೀವಿ. ಮತ್ತು ಅವರ ಜನ್ಮಭೂಮಿ ಬಿಟ್ಟು ಬಂದದ್ದು ಅದರ ಬಗ್ಗೆ ಕೆಲವು ವಿಚಾರ, ವಿಕಾಸ, ಅವರ ಸ್ಪಿರಿಚುವಲ್ ಡೆವಲಪ್ಮೆಂಟ್ ಹೇಗಾಯಿತು ಅನ್ನೋದು, ಮತ್ತು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಅಂದರೆ ಏನೇನು ಕಷ್ಟಪಟ್ಟರು, ಕೈಂಕರ್ಯ, ಅದು ಎಂಟನೇದು. ಒಂಬತ್ತು, ಅವರ ಜೀವನದಲ್ಲಿ ಬಂದ ಕೆಲವು ಪರೀಕ್ಷೆಗಳು, ಥಿಯೋಸಫಿಕಲ್ ಸೊಸೈಟಿನ ಬಿಟ್ಟು ಹೋಗಬೇಕಾಗುವಂಥ ಪರಿಸ್ಥಿತಿಗಳು ಹಾಗೂ ಅವರು ಜಿಡ್ಡು ಕೃಷ್ಣಮೂರ್ತಿಯವರು, ಜೆ ಕೃಷ್ಣಮೂರ್ತಿಯವರ ಜೊತೆ ಇದ್ದ ಸಂಬಂಧಗಳ ಬಗ್ಗೆ, ಅವರ ರಚನೆಗಳು, ಯಾವ್ಯಾವ ಪುಸ್ತಕಗಳು ಬರೆದು, ತುಂಬ ಪುಸ್ತಕ ಬರೆದಿದ್ದಾರೆ, ಕೆಲವು ಪುಸ್ತಕಗಳನ್ನು ಮಾತ್ರ ಇಲ್ಲಿ ಅಡ್ರೆಸ್ ಮಾಡ್ತೀನಿ. ಮತ್ತು ಸಿಡ್ನಿ ಅಲ್ಲಿ ಅವರು ಕೆಲವು ಸಂಸ್ಥೆಗಳು ಸ್ಟಾರ್ಟ್ ಮಾಡಿದರು ಥಿಯೋಸಫಿಕಲ್ ಸೊಸೈಟಿ ಬಗ್ಗೆ, ಅಲ್ಲಿ ಏನು ಮುಖ್ಯ ವಿಚಾರಗಳಿವೆ ಅದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ಇನ್ನು ವಿವಿಧ ವಿಷಯಗಳಂದರೆ ಅವರ ಹಾಬೀಸು ಅಂಥ ವಿಷಯನೂ ಹೇಳ್ತೀನಿ. ಕೊನೆಯದಾಗಿ ಅವರ ಕೊನೆ ದಿನಗಳ ಬಗ್ಗೆ ಹೇಳೋದು. ಮೊದಲನೇದಾಗಿ ಹಿಂದಿನ ಜನ್ಮದ ಬಗ್ಗೆ ಸೆಮೊನೈಟ್ಸ್ ಅಂತ ಒಂದು ಫೇಮಸ್ ಪೊಯೆಟ್ ಇದ್ದಾರೆ. ಅವರ ಫ್ಯಾಮಿಲಿಯಲ್ಲಿ ಇಬ್ಬರು ಗಂಡು ಮಕ್ಕಳು, ಒಬ್ಬರು ಕ್ಲೊಮಿನಸ್ ಹಾಗೂ ಅಗತೋಲೆಸ್ ಅಂತ. ಕ್ಲೆಮೆನಸ್ ಅನ್ನೋರೇ ನಮ್ಮ ಲೆಡ್ಬೀಟರ್ ಅವರ ಪೂರ್ವ ಜನ್ಮದವರು. ಇವರು ತುಂಬ ದಷ್ಟಪುಷ್ಟರು, ಒಳ್ಳೆ ಫ್ಯಾಮಿಲಿಯಲ್ಲಿ ಹುಟ್ಟಿರ್ತಾರೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಲ್ಲ. ಅವರು ಸ್ಪಿರಿಚುವಲ್ ಡೆವಲಪ್ಮೆಂಟ್ ಮಾಡಬೇಕಂದ್ರೂ ಅವ್ರಿಗೆ ಯಾವ ಥರ ಅಡೆತಡೆಗಳು ಇರಲ್ಲ. ಇವರ ರಿಲೇಶ್ ರಿಲೇಟಿವ್ಸ್ ಜೊತೆ ಒಂದು ಸತಿ ವಯೇಜ್ಗೆ ಅಂತ ಹೋಗ್ತಾರೆ. ಹೋದಾಗ ಒಂದು ಸೆಮೋಸ್ ಐಲ್ಯಾಂಡ್ ಅಲ್ಲಿ ಪೈಥಾಗರಸ್ ಅನ್ನುವಂಥ ಫೇಮಸ್ ಮ್ಯಾಥಮೆಟಿಷಿಯನ್ ಇದ್ದಾರೆ, ಅವ್ರನ್ನ ಭೇಟಿ ಆಗ್ತಾರೆ. ಇವರು ಸಮನಸ್ ಐಲ್ಯಾಂಡಲ್ಲಿ. ಆಗ ತಾನೇ ಪೈಥಾಗರಸ್ ಅವರು ಮ್ಯಾಗ್ನಿಕ್ರೇಷಿಯಾ ಅನ್ನೋ ಜಾಗದಿಂದ ಅವ್ರ ಕೆಲಸ ಎಲ್ಲ ಮುಗಿದು ರಿಟೈರ್ಮೆಂಟ್ ಸ್ಟೇಜಸ್ಗೆ ಬಂದಿರ್ತಾರೆ. ಅಲ್ಲಿ ಅವರೊಬ್ಬರು ಶಿಷ್ಯರಿರ್ತಾರೆ, ಕ್ಲೆಮೆನೋಸ್ ಅಂತ. ಆ ಕ್ಲೆಮೆನೋಸ್ ಅನ್ನೋರು ಈ ಜನ್ಮದಲ್ಲಿ, ಲೆಡ್ಬೀಟರ್ ಜನ್ಮದಲ್ಲಿ ಧ್ವಜ್ಕುಲ್ ಗುರುಗಳು ಮಾಸ್ಟರ್ ಇದ್ದಾರೆ, ಅವರೇ ಅಂತ ನಂಬ್ತಾರೆ. ಇವರು ಅಲ್ಲಿ ಪೈಥಾಗರಸ್ ಅವ್ರನ್ನ ಮಾತಾಡಿ ಅವ್ರಿಗೆ ಇಬ್ಬರು ಅಣ್ಣ ತಮ್ಮಂದ್ರಿಬ್ಬರು ಅಲ್ಲಿ ಹೋಗಿರ್ತಾರೆ. ಅವ್ರಿಗೆ ಕೆಲವು ಮ್ಯಾಥಮೆಟಿಕಲ್ ಫಾರ್ಮ್ಯುಲಾಸು, ನಂಬರ್ಸ್ ಬಗ್ಗೆ, ಪೈಥಾಗರಸ್ ಫಿಲಾಸಫಿ ಬಗ್ಗೆ ಎಲ್ಲ ಬೋಧನೆ ಮಾಡ್ತಾರೆ, ಹೇಳ್ಕೊಡ್ತಾರೆ. ಸ್ವಲ್ಪ ಹೊತ್ತು ಶಿಪ್ಪು ಅಲ್ಲಿ ವೆಯ್ಟ್ ಮಾಡ್ತಿರತ್ತೆ. ಅಲ್ಲಿವರೆಗೂ ಇರೋ ಟೈಮಲ್ಲಿ ಕಲ್ತ್ಕೊಂಡು ಹೋಗೋ ಟೈಮಲ್ಲಿ ಅವರು ಹೇಳ್ತಾರೆ ಮತ್ತೆ ಭೇಟಿ ಆಗೋಣ ಅಂತ. ಆದರೆ ಆ ಜನ್ಮದಲ್ಲೇ ಅವರು ಭೇಟಿ ಆಗಲ್ಲ. ಮತ್ತೆ ಕುತುಮಿ ಮಾಸ್ಟರ್ ಅವ್ರನ್ನ ನೋಡಿದಾಗ ಅವರು ಹೇಳ್ತಾರೆ, ನಾನು ನಿಮಗೆ ಹೇಳಿದ್ನಲ್ವ ನಾನು ಮತ್ತೆ ಭೇಟಿ ಆಗ್ತೀನಿ ಅಂತ ಅಂತ ಹೇಳ್ತಾರೆ. ಅದೇ ಸೊ ಪೈಥಾಗರಸ್ ಅವರೇ ನಮ್ಮ ಕುತುಬಿ ಮಾಸ್ಟರ್ ಅನ್ನೋ ನಂಬಿಕೆ. ಇವರು ಕುತುಬಿ ಮಾಸ್ಟರ್ ಅವರ ಪಿಕ್ಚರ್. ಆಮೇಲೆ ಅವರು ಮಾಮೂಲಿ ದೊಡ್ಡವರಾಗ್ತಾರೆ. ಅವರು ಇರೋ ಇರೋ ಇಂಟ್ರೆಸ್ಟಿಂದ ಪೈಥಾಗರಸ್ ಅವರು ಒಂದು ಹೇಳಿರ್ತಾರೆ ಅವ್ರ ಶಿಷ್ಯರು, ನಾವು ಒಂದು ಸ್ಕೂಲ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಥೆನ್ಸಲ್ಲಿ, ಆ ಅಥೆನ್ಸಲ್ಲಿ ನೀವು ಬರ್ ಬಂದು ಸೇರ್ಕೋಬೋದು, ಹತ್ರದಲ್ಲೇ ಮಾಡ್ತೀವಿ ಅಂತ. ಮೊದಲನೇ ಶಿಷ್ಯರಾಗಿ ಇವ್ರ ಅಣ್ಣ ತಮ್ಮಂದರು ಇಬ್ಬರು ಅಲ್ಲಿ ಸೇರಿಕೊಂಡು ಲೈಫೆಲ್ಲ ಅಲ್ಲೇ ಕಳೀತಾರೆ. ಲಾಸ್ಟಲ್ಲಿ ಕ್ಲೆಮೆನ್ ಅವರ ಡಿಸೈಪಲ್ ಆಗಿ ಅಲ್ಲೇ ಟೈಮೆಲ್ಲ ಸ್ಪೆಂಡ್ ಮಾಡಿ ಕೊನೆ ದಿನಗಳು ಕಳೀತಾರೆ. ಅವ್ರ ಮದುವೆ ಆಗ್ತಾ ಆಗೋದು ಕ್ಲೆ ಕ್ಲೆಮಿನಾಸ್ ಅನ್ನೋರ ಮಗ ಮಗಳು ಡೆಮೆಟೋರ್ನ, ಮತ್ತು ಅವರ ತಮ್ಮ ಇನ್ನೊಬ್ಬರು ಬ್ರದರ್ ಇರ್ತಾರಲ್ಲ, ಅವರು ಥಿಯೋಡರ್ ಸಾರಿ ಥಿಯೋಡರಸ್ ಕ್ಲೆನಿಯಸ್ ಅವರ ಮೊಮ್ಮಗಳನ್ನು ಮದುವೆ ಆಗ್ತಾರೆ. ಇವರು ಕ್ಲೆಮೆನೋಸ್ ಫಿಲಿಪಿನ್ ಅವ್ರನ್ನ ವಿವಾಹ ಆಗ್ತಾರೆ. ಇಲ್ಲಿರೋ ಪಿಕ್ಚರ್ಸ್ ಎಲ್ಲ ಕೆಲವು ಇಂಟರ್ನೆಟ್ಟಲ್ಲಿ ರೆಫರ್ ಮಾಡಿ ತೆಗೆದಿರೋದು, ಇನ್ನು ಮುಂದೆ ಬರೋ ಪಿಕ್ಚರ್ಸ್ ಎಲ್ಲ ಜಸ್ಟ್ ಫಾರ್ ಕತೆ ಅರ್ಥ ಆಗೋದಕ್ಕೆ. ಓಕೆ, ಇದು ಇವರ ಕತೆ. ಆಮೇಲೆ ಇವರು ವೆರಿ ಫೇಮಸ್ ಫರ್ಸಿಲೆಸ್ ಅಂತ ಒಬ್ಬರು ಇದ್ದಾರೆ. ಅವರು ಪೊಲಿಟಿಷಿಯನ್, ಪೊಲಿಟಿಕಲಿ ಫೇಮಸ್ ಅಲ್ಲಿ ಗ್ರೀಕ್ ದೇಶದಲ್ಲಿ. ಅವರು ಅವ್ರಿಗೆ ಬಲಗೈ ಆಗಿರ್ತಾರೆ. ಕೊನೆಗೆ ನಾಲ್ಕು ನಾನ್ನೂರ ಐವತ್ತ ನಾಲ್ಕನೇ ಇಸ್ವಿಯಲ್ಲಿ ಕೊನೆ ಆಗ್ತಾರೆ. ಅವರು ಎರಡು ಸಾವಿರದ ಮುನ್ನೂರ ಒಂದು ವರ್ಷಗಳ ಕಾಲ ಬೇರೆ ಅಲ್ಲಿ ಇನ್ನೊಂದು ಜನ್ಮ ಯಾವುದು ಇಲ್ಲದೆ ಇರ್ತಾರೆ. ನೆಕ್ಸ್ಟು ಲೆಡ್ ಬೀಟರ್ ಆಗಿ ಅವರು ಹುಡ್ತಾರೆ. ಎನ್ ಎಲ್ಲಿ ಅಂದರೆ ವೆಬ್ಟರ್ ಅನ್ನೋ ಒಂದು ಫ್ಯಾಮಿಲಿಯ ಅಲ್ಲಿ ಹುಡ್ತಾರೆ. ಅಲ್ಲಿ ಅವ್ರಿಗೆ ಇಬ್ಬರು ಮತ್ತೆ ತಮ್ಮ ಅನ್ನೋರು ಹುಡ್ತಾರೆ, ಜೆರೋಲ್ಡ್ ಅಂತ. ಅವ್ರ ತಂದೆ ರೈಲ್ವೇಸಲ್ಲಿ ಕೆಲಸ ಮಾಡ್ತಿರ್ತಾರೆ. ಸಾವಿರದ ಎಂಟುನೂರ ನಲ್ವತ್ತು ಏಳು ಫೆಬ್ರವರಿ ಹದಿನೇಳು ನಿನ್ನೆ ದಿವಸ. ಅವರ ಸೋದರ ಅವನಿಗಿಂತ ಆರು ವರ್ಷ ಚಿಕ್ಕವರಾಗಿರ್ತಾರೆ. ಇವರು ಒಂದು ಸತಿ ಒಂದು ಎಕ್ಸಿಬಿಷನ್ಗೆ ಹೋಗ್ತಾರೆ.
ಅವರ ತಂದೆ ಕರ್ಕೊಂಡು ಹೋಗ್ತಾರೆ. ಎಕ್ಸಿಬಿಷನಲ್ಲಿ ಹೋದಾಗ ಅಲ್ಲಿ ಎಲ್ಲ ದೇಶಗಳವರು ಬಂದಿರ್ತಾರೆ, ಇಂಡಿಯಾದವ್ರು ಕೂಡ ಬಂದಿರ್ತಾರೆ. ಇಂಡಿಯಾದಿಂದ ಒಂದು ರಥದ ಮೇಲೆ ಹೋಗುವಾಗ ಒಬ್ಬ ಕುದುರೆ ಮೇಲೆ ಕೂತು ರಾಜ ಥರ ಹೋಗ್ತಿರ್ತಾರೆ. ಇವ್ರನ್ನೇ ಲೆಡ್ಬೀಟರ್ ಅವ್ರನ್ನೇ ನೋಡ್ತಾನೇ ಇರ್ತಾರೆ. ಈ ಸನ್ನಿವೇಶನ ಮತ್ತೆ ಒಮ್ಮೆ ಅವ್ರಿಗೆ ದಿವ್ಯಜ್ಞಾನ ಬಂದಾಗ ಹೇಳ್ತಾರೆ ಗುರುಗಳು, ನಾನು ನಿನ್ನನ್ನು ಒಂದು ಸತಿ ಒಂದು ಎಕ್ಸಿಬಿಷನಲ್ಲಿ ನೋಡಿದ್ದೆ, ಮೌರ್ಯ ಗುರುಗಳಂತಾರೆ, ನಾನು ಫಸ್ಟ್ ಟೈಮ್ ನೋಡಿದ್ದು ಅಲ್ಲಿ ಅಂತ ನೆನಪಿಸ್ತಾರೆ. ಇದು ಒಂದು ಸಿಗ್ನಿಫಿಕೆಂಟ್ ಘಟನೆ ಅಂತ ಹೇಳ್ಬೋದು. ನೆಕ್ಸ್ಟು ಅವರ ತಂದೆ ರೈಲ್ವೇಸಲ್ಲಿದ್ದಾಗ ಯೂಶ್ವಲಿ ಊರೂರು ಬೇರೆ ಊರುಗಳಿಗೆಲ್ಲ ಹೋಗ್ತಾರೆ. ಒಂದು ಮನೆ, ಮಾಮೂಲಿ ಇಂಥ ಸಿಂಪಲ್ ಆಗಿರೋ ಒಂದು ಮನೆ ಇರುತ್ತೆ. ಆವಾಗ ಒಂದು ಸತಿ ಕಳ್ತನ ಆಗತ್ತೆ. ಕ್ಯಾಶಿಯರು ಅದು ಶಿಪ್ಪು ಸಾರಿ ರೈಲ್ವೇಸಲ್ಲಿ ಕ್ಯಾಶಿಯರು ದುಡ್ಡಿರುತ್ತಲ್ಲ ಅದನ್ನು ಎತ್ಕೊಂಡು ಹೋಗ್ಬಿಡ್ತಾರೆ, ಯಾರೂ ನೋಡ್ಕೊಳ್ಳೋರು ಇರಲ್ಲ. ಆವಾಗ ಅಲ್ಲಿ ಡ್ರೈವರ್ ಕೂಡ ಇರಲ್ಲ. ಬಟ್ ಲೆಡ್ಬೀಟರ್ ಅವ್ರಿಗೆ ಎಷ್ಟು ಚುರುಕು ಇದೆ ಅಂದರೆ ಅವ್ರು ಒಂದು ಯಾವತ್ತೂ ಓಡಿಸಿರಲ್ಲ, ಬಟ್ ಅಬ್ಸರ್ವ್ ಮಾಡಿರ್ತಾರೆ. ಅಬ್ಸರ್ವ್ ಮಾಡಿದರೂ ಕೂಡ ಅಲ್ಲಿ ಬೇಗ ಓಡಿಸಿ ಆ ಕಳ್ಳನ್ನ ಹಿಡ್ಕೊಂಡು ಎಲ್ಲ ದುಡ್ಡನ್ನು ತೊಗೊಳ್ತಾರೆ. ಇದರಲ್ಲಿ ಅವ್ರು ನಮ್ಗೆ ಗೊತ್ತಾಗೋದೇನೆಂದರೆ ಅವ್ರು ಅಷ್ಟು ಶಾರ್ಪ್ ಇದ್ದರು ಅಂತ ಹೇಳ್ಕೊಬೋದು. ನೆಕ್ಸ್ಟು ಒಂದು ಸತಿ ಹಾಂ ಒಂದು ಸತಿ ಅವರು ತಂದೆ ಯೂಶ್ವಲಿ ಲೆಡ್ಬೀಟರ್ ಅವ್ರನ್ನ ಅಷ್ಟೇ ಅಲ್ಲದೆ ಅವ್ರನ್ನ ಮಾತ್ರ ಕರ್ಕೊಂಡು ಹೋಗೋರು. ಫಸ್ಟ್ ಟೈಮು ಅವ್ರ ತಮ್ಮನ್ನ ಕರ್ಕೊಂಡು ಹೋಗ್ತಾರೆ, ಜೆರಾಲ್ಡ್ನ. ಆ ಟೈಮಲ್ಲಿ ಅಲ್ಲಿ ರೆಡ್ ಇಂಡಿಯನ್ಸ್ ಮತ್ತು ನೀಗ್ರೋಸು ಇವರು ಪಂಗಡದ ಮಧ್ಯದಲ್ಲಿ ಸ್ವಲ್ಪ ಕೈಂಡ್ ಆಫ್ ಫೈಟ್ ಇರುತ್ತೆ. ಗೌರ್ಮೆಂಟ್ ಅವ್ರು ಅದು ಕಂಟ್ರೋಲ್ ಮಾಡೋಕ್ಕೆ ಏನೋ ಪ್ಲ್ಯಾನ್ ಕೂಡ ಹಾಕಿರ್ತಾರೆ. ರೈಲ್ವೇಸಲ್ಲಿ ಅವ್ರ ತಂದೆ ಕೆಲಸ ಮಾಡೋದ್ರಿಂದ ಅಷ್ಟು ಗೊತ್ತಿರಲ್ಲ ಅದ್ರ ಇನ್ಫಾರ್ಮೇಷನ್ನು. ಹಾಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಕರ್ಕೊಂಡು ಹೋದಾಗ ಏನಾಗುತ್ತೆ, ಅಟ್ಯಾಕ್ ಆಗುತ್ತೆ. ಅಟ್ಯಾಕ್ ಆದಾಗ ಲೆಡ್ಬೀಟರ್ ಅವರು ಫೈಟ್ ಮಾಡ್ತಾರೆ, ಕತ್ತಿಯಲ್ಲೆಲ್ಲ ಫೈಟ್ ಮಾಡಿ ಕಾಪಾಡ್ಕೊಳ್ತಾರೆ. ಆದರೂ ಸೆಕೆಂಡ್ ಟೈಮ್ ಇನ್ನೊಂದು ರಾತ್ರಿ ಮಧ್ಯರಾತ್ರಿ ಅಟ್ಯಾಕ್ ಆಗುತ್ತೆ. ಅಲ್ಲಿ ಈ ಬಾಣದಲ್ಲಿ ಬೆಂಕಿ ಥರ ಹಾಕಿ ಬಿಡ್ತಾರೆ. ಒಳಗೆ ಸ್ಮೋಕ್ ಇರೋದ್ರಿಂದ ಅವ್ರಿಗೆ ಇರೋಕ್ಕಾಗದೆ ಸಿಕ್ಕಾಕೊಳ್ತಾರೆ. ಸಿಕ್ಕಾಕೊಂಡ್ಮೇಲೆ ಕರ್ಕೊಂಡು ಹೋಗ್ತಾರೆ. ಕುದುರೆಗಳ ಮೇಲೆಲ್ಲ ತನ್ ತಂದೆ ಮಕ್ಕಳನ್ನ ತಮ್ಮ ಮೂರು ಜನನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಒಂದು ಜಾಗದಲ್ಲಿ ಇರಿಸ್ತಾರೆ. ಆವಾಗ ಹೇಳ್ತಾರೆ ಅವ್ರ ತಂದೆ, ನೀನು ಯಾರನ್ನ ಕರ್ಕೊಬಂದಿದ್ಯಾ ಗೊತ್ತಾ, ನಾವು ಗೌರ್ಮೆಂಟ್ಗೆ ಕೆಲಸ ಮಾಡೋದು ಅಂತ. ಅವನು ಹಾಗೆ ಇರ್ತಾನೆ, ಓ ಗೊತ್ತಿಲ್ಲದೆ ಕರ್ಕೊಬಂದ್ಬಿಟ್ವಿ, ತಪ್ಪಾಯಿತು ಅಂತ. ಬಟ್ ಈ ಘಟನೆಯಿಂದ ಒಂದು ತುಂಬ ಮರೆಯಲಾಗದ ಪ್ರಾಬ್ಲಮ್ ಆಗುತ್ತೆ ವೆಬ್ ಲೆಡ್ಬೀಟರ್ ಅವ್ರಿಗೆ. ಏನು ಅಂದರೆ, ಅಲ್ಲಿ ಅವ್ನು ಯಾರು ಕರ್ಕೊಂಬರ್ತಾರೋ ಅವನು ಮಾರ್ಟಿನೇಜ್ ಅಂತ. ಅವನಿಗೆ ಕ್ಯಾಥೋಲಿಕ್ ಚರ್ಚ್ ಬಗ್ಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಇರುತ್ತೆ. ಎಲ್ಲರೂ ಫಾದರ್ಗಳಿಂದನೇ ಹೋಗ್ತಾರೆ, ಅವ್ರು ಹೇಳ್ದಂಗೆ ಮಾಡ್ತಾರೆ, ಆ ಥರ ಆಗಬಾರ್ದು, ನಂದೊಂದು ಪ್ಲ್ಯಾನ್ ಇದೆ, ನೀವು ನನ್ನ ಜೊತೆ ಸೇರ್ಕೋಬೇಕು ಅಂತೇಳಿ ಅವ್ರದ್ದು ಪ್ಲ್ಯಾನ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ಅವ್ರ ತಂದೆಗೆ. ಮಕ್ಕಳಿಬ್ಬರು ಕೇಳಿಸ್ಕೊಳ್ತಾ ಇರ್ತಾರೆ. ನೀನು ಇವಾಗ ಎಲ್ಲ ಹೇಳ್ಬಿಟ್ಟಿದ್ದೀನಿ, ಏನೇ ಆಗಲಿ ನೀನು ನನ್ನ ಜೊತೆ ಬರಲೇಬೇಕು, ಬರಲಿಲ್ಲ ಅಂದರೆ ನಿನ್ನ ಕೊಲೆ ಮಾಡಬೇಕಾಗತ್ತೆ ಅಂತಾರೆ. ಆವಾಗ ನೀನು ಸೇರಬೇಕು ಅಂದರೆ ಶಿಲ್ಬೆ ಮೇಲೆ ಕಾಲಿಟ್ಟು ಇನ್ಯಾವತ್ತೂ ಫಾದರ್ಗಳು ಈ ಕ್ಯಾಥೋಲಿಕ್ ಇದರ ಜೊತೆ ಯಾವುದೇ ಸಂಬಂಧ ಇಟ್ಕೊಳ್ಳಲ್ಲ ಅಂತ ನೀವು ಪ್ರಾಮಿಸ್ ಮಾಡಬೇಕು ಅಂತ. ಇವರು ಮೊದಲೇ ತುಂಬ ಕ್ರಿಶ್ಚಿಯನ್ಸು, ತುಂಬ ರಿಲಿಜಿಯಸ್ಸು, ಇಂಥ ವಿಷಯಕ್ಕೆ ಅವ್ರು ಒಪ್ಪಲ್ಲ. ಮಕ್ಕಳಿಬ್ಬರು ನೋಡ್ತಾನೆ ಇರ್ತಾರೆ ಅವ್ರ ತಂದೆ ಏನು ಮಾಡ್ಬೋದು ನೋಡೋಣ ಅಂತ.
ಅವ್ರ ತಂದೆ ಆ ಥರ ಮಾಡ್ದಿರ ಒಂದು ಬಾರಿಸ್ಬಿಟ್ಟು ಓಡೋಗ್ಬಿಡ್ತಾರೆ. ಈ ಮಕ್ಕಳಿಬ್ರು ಅದು ಭಯ ಪಡ್ದಿರ ನಗ್ ಜೋರಾಗಿ ನಗ್ಬಿಡ್ತಾರೆ. ನಕ್ಕಿದ ಮೇಲೆ ಅವರು ಮಾರ್ಟಿನೇಜ್ಗೆ ಕೋಪ ಬರುತ್ತೆ. ಲೆಡ್ಬೀಟರ್ ಅವ್ರಿಗೆ ಹೇಳ್ತಾರೆ, ನೀನು ನಾನು ಹೇಳ್ದಂಗೆ ಕೇಳು, ನಿಮ್ಮ ತಂದೆ ಹೋದರು, ಇಲ್ಲಾಂದರೆ ನೀನು ಇವಾಗ ಕೇಳಿಲ್ಲ ಅಂದರೆ ನಿನಗೆ ಸಾಯಿಸ್ಬಿಡ್ತೀನಿ ಅಂತ. ಆದರೆ ಅವರು ನೀನು ನನ್ನನ್ನು ಹಿಡ್ಕೊಳ್ಳೋದು ಆಮೇಲೆ ಅವ್ರ ಧೈರ್ಯ ಹೇಗಿತ್ತು ಅಂದರೆ, ನನಗೆ ಶಿಕ್ಷೆ ಕೊಡೋದಾದಮೇಲೆ ಫಸ್ಟ್ ನನ್ನ ತಂದೆಗೆ ಏನಾದರೂ ಪಾಠ ಕಲ್ಸೋಕ್ಕಾಗತ್ತಾ ನೋಡು ಅಂತ ಒಂದು ಸಿಮಿಲರ್ ಆಗಿ ಹೇಳ್ತಾರೆ. ಆಮೇಲೆ ಅವ್ರ ತಮ್ಮನಿಗೆ ಹೇಳ್ತಾರೆ, ಇವ್ನು ನಿಮ್ಮ ಅಣ್ಣ ಹೇಳಿದ ಮಾತು ಕೇಳಲ್ಲ, ನೀನು ನಾನು ಹೇಳ್ದಂಗೆ ಕೇಳು ಅಂತ. ಅವ್ರ ತಾಯಿ ಯಾವಾಗಲೂ ಮಕ್ಕಳಿಗೆ ಒಳ್ಳೆ ಕತೆಗಳು ಹೇಳ್ತಾ ಇರ್ತಾರೆ. ಒಂದು ಕತೆ ಹೇಳಿರ್ತಾರೆ ಇವರು ಸೈಂಟ್ ಅಗ್ನೆಸ್ ಅಂತ. ಆಕೆ ತನ್ನ ಪ್ರಾಣನೇ ಕೊಟ್ರಂತೆ, ಇಷ್ಟ ಇಲ್ಲದೆ ಇರೋ ಕೆಲಸ ಮಾಡೋಕ್ಕೆ ಇಷ್ಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆ ಒಂದು ಕತೆ ಹೇಳಿರ್ತಾರೆ. ಅದನ್ನು ನೆನೆಸ್ಕೊಂಡು ಅವ್ರ ತಮ್ಮ ಜೊರಾಲ್ಡ್ ಅಂತಿರ್ತಾರೆ, ನೋಡಪ್ಪ ಅವರು ಎಷ್ಟೇ ಬಲವಂತ ಮಾಡಿದ್ರು ಅಮ್ಮ ಹೇಳಿದ ಕತೆ ನಿನಗೆ ನೆನಪಿದೆ ಅಲ್ಲ, ನಾವು ಇಷ್ಟ ಇಲ್ಲ ಅಂದರೆ ನಮ್ಮ ಪ್ರಾಣ ಹೋದರೂ ಅಧರ್ಮಕ್ಕೆ ಹೋಗಬಾರ್ದು ಅಂತ. ಅದಕ್ಕೆ ಅವ್ರ ತಮ್ಮ ಚಿಕ್ಕವನು, ಓಕೆ ನಾನು ಮಾಡಲ್ಲ, ನಾನು ಆ ಥರ ಕೆಲಸ, ಶಿಲ್ಬೆ ಮೇಲೆ ಕಾಲಿಟ್ಟು ಪ್ರಮಾಣ ಮಾಡಿ ನಿಮ್ಮ ಜೊತೆ ಸೇರ್ಕೊಳ್ಳೋಕ್ಕಾಗಲ್ಲ ಅಂತ. ಅವನು ಬೈತಾ ಇದ್ದಾಗ ಇವ್ರು ನಗೀತಾ ಇರ್ತಾರೆ. ಆ ಕೋಪದಲ್ಲಿ ಮಾರ್ಟಿನೇಜು ಕತ್ತಿ ತೊಗೊಂಡು ತಲೆ ಕತ್ತರಿಸ್ಬಿಡ್ತಾರೆ ಅವ್ರ ತಮ್ಮಂದು. ಅದು ಶಾಕ್ ಆಗುತ್ತೆ ಲೆಡ್ಬೀಟರ್ ಅವ್ರಿಗೆ. ಅದೇ ನೋವಲ್ಲಿ ಅವರು ಏನಾದರೂ ಮಾಡಿ ಈ ಮಾರ್ಟಿನೇಜ್ನ ಕೊಲೆ ಮಾಡಬೇಕು, ಸಾಯಿಸ್ಬಿಡ್ಬೇಕು, ಆವಾಗಲೇ ನನಗೆ ಸಮಾಧಾನ ಅಂದ್ಬಿಟ್ಟು ಆವತ್ತಿಂದ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಇನ್ನು ತಂದೆ ಹೋದರು, ತಮ್ಮ ತಿ ಇಲ್ಲಿ ಸತ್ತೋದ. ಈಗೇನು ಮಾಡ್ತಾರೆ, ಅವ್ರನ್ನ ಎತ್ಕೊಂಡು ಹೋಗ್ಬಿಟ್ಟು ಒಂದು ಮರಕ್ಕೆ ಒಂದು ಕಾಲು ಇನ್ನೊಂದು ಕೈ ಕಟ್ಟಾಕ್ಬಿಟ್ಟು ಇನ್ನೊಂದು ಕಾಲು ಇನ್ನೊಂದು ಮರಕ್ಕೆ ಇನ್ನೊಂದು ಕಾಲು ಕೈ ಕಟ್ಟಾಕ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ ರಾತ್ರಿ. ಆ ಟೈಮಲ್ಲಿ ಇನ್ನೇನಕ್ಕಪ್ಪ ನಾನು ಬದುಕೋದು, ನಾನು ಸಾಯಬೇಕು ಅಂತ ಮನಸ್ಸಿಗೆ ಅನಿಸುತ್ತೆ, ಇಷ್ಟೆಲ್ಲ ನೋವು ಪಡ್ತಾಯಿದ್ದೀನಿ, ನಾನು ಬದುಕೋಕೆ ಇಷ್ಟ ಇಲ್ಲ ಅಂತ. ಆ ಟೈಮ್ ಕರೆಕ್ಟಾಗಿ ಅವ್ರ ತಮ್ಮ ಕಾಣಿಸ್ಕೊಳ್ತಾರೆ. ತಲೆ ಕತ್ತರಿಸಿದ್ರು ಕೂಡ ಅದು ಒಂದು ಬೆಳಕಾಗಿ ಕಾಣ್ತಾರೆ ದೂರದಿಂದ. ಆ ಎಷ್ಟು ಡಿಮೋಟಿವೇಟ್ ಆಗಿರ್ತಾರೆ, ಅವ್ರನ್ನ ನೋಡಿದ ತಕ್ಷಣ ಸಂತೋಷ ಆಗಿ ಒಂಥರ ಧೈರ್ಯ ಬರುತ್ತೆ ಬದುಕಬೇಕು ಅಂತ. ಸಡನ್ನಾಗಿ ಸ್ವಲ್ಪ ತಿರುಗೋ ಅಷ್ಟಕ್ಕೆ ಯಾರೋ ಸೈನಿಕರು ಬಂದರು ಅನ್ನೋ ಯಾವುದೋ ಒಂದು ಕಾರಣಕ್ಕೆ ಅದು ಮಾಯ ಆಗೋಗುತ್ತೆ. ಅದನ್ನೇ ನೆನೆಸ್ಕೊಳ್ತಾರೆ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವ್ರ ತಂದೆ ಅವರೆಲ್ಲ ಒಂದು ಮನೇಲಿ ಇರ್ತಾರಲ್ಲ, ಅಲ್ಲಿ ಅವರೊಬ್ಬ ಟೆಟೋಸ್ ಅಂತ ಒಬ್ಬ ಸೇವಕ ಇರ್ತಾನೆ, ಅವ್ನು ಬಂದು ಇವ್ರನ್ನ ಬಿಡಿಸ್ಕೊಂಡು ಹೋಗ್ತಾರೆ. ಬಿಡಿಸ್ಕೊಂಡು ಹೋಗಿ ರಾತ್ರಿ ಹನ್ನೊಂದು ದಿನಗಳ ಕಾಲ ಏನೋ ತಪ್ಪಿಸ್ಕೊಂಡು ಹೋಗ್ತಾರೆ. ಈ ಮಾರ್ಟಿನೇಜ್ಗೆ ಒಂದು ಪ್ರಾಬ್ಲಮ್ ಈಗ, ಅವ್ರ ತಂದೆನೂ ಹೋದರು, ಮಗನೂ ಹೋದ, ಇಬ್ರಿಗೂ ಪ್ಲ್ಯಾನ್ಸ್ ಗೊತ್ತು. ಗೌರ್ಮೆಂಟ್ ಅವ್ರು ನನ್ನ ಹಿಡ್ಕೊಂಡ್ರೆ ನೇಣ್ಗಂಬ ಹತ್ತಿಸ್ತಾರೆ ಅಂದ್ಬಿಟ್ಟು ಬೇಟೆ ನಾಯಿಗಳನ್ನ ಕಳಿಸ್ತಾರೆ. ಬೇಟೆ ನಾಯಿಗಳನ್ನ ಕಳಿಸಿ ಹಿಡ್ಕೊಳ್ಳೋದು ಈಸಿ ಅಂತ. ಬಟ್ ಇವ್ರು ಸ್ಕೂಲಲ್ಲಿ ಒಂದು ಪಾಠ ಕಲ್ತಿರ್ತಾರೆ. ಯಾರು ಒಬ್ಬ ರಾಜ ರಾಬರ್ಟ್ the Bruce ಅಂತ, ಅವ್ರದ್ದೊಂದು ಸೋಷಲಲ್ಲಿ ಯೂಶ್ವಲಿ ನಾವು ಕ್ಲಾಸಲ್ಲಿ ಕಲ್ತಂಗೆ ಒಂದು ಕತೆ ಕೇಳಿರ್ತಾನೆ. ಅವ್ನು ಬೇಟೆ ನಾಯಿಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ನೀರಲ್ಲಿ ಹೋಗ್ಬಿಟ್ಟು ಮತ್ತೆ ಮೇಲೆ ಯಾವತ್ತೂ ಲ್ಯಾಂಡ್ ಮೇಲೆ ಕಾಲು, ಯಾವಾಗೂ ಲ್ಯಾಂಡ್ ಮೇಲೆ ಕಾಲು ಹಿಡ್ದಿರ ಮೇಲೆ ಹತ್ಕೊಂಡು ಹೋಗಬೇಕು ಅಂತ. ಆ ಥರ ಮಾಡಿದ್ರೆ ಬೇಟೆ ನಾಯಿಗಳಿಂದ ತಪ್ಪಿಸ್ಕೋಬೋದು. ಅದೇ ಕೆಲಸ ಅವರು ಅಷ್ಟು ಚಿಕ್ಕ ವಯಸ್ಸಾಗಿದ್ದರು, ಅವ್ರ ಕೆಲಸದವನ ಜೊತೆ ಸೇರಿಕೊಂಡು ನೀರಲ್ಲಿ ಹೋಗಿ.
ತಪ್ಪಿಸ್ಕೊಂಡು ಮರಗಳ ಮೇಲೇ ಹಂಗೆ ಜಂಪ್ ಮಾಡ್ಕೊಂಡು ತಪ್ಪಿಸ್ಕೊಂಡು ಲಾಸ್ಟಿಗೆ ಅವ್ರ ತಂದೆ ಇರೋ ಜಾಗಕ್ಕೆ ಹೋಗ್ತಾರೆ. ಆಮೇಲೆ ಕೆಲವು ವರ್ಷಗಳಾದಮೇಲೆ ಮೂರು ವರ್ಷ ಹೆಚ್ಚು ಕಮ್ಮಿ ಆಗುತ್ತೆ, ಮಾರ್ಟಿನೇಜ್ನ ಹಿಡ್ಕೊಳ್ತಾರೆ. ಅವ್ರು ಫೇಸ್ ಟು ಫೇಸ್ ಬರ್ತಾರೆ. ಈ ಲೆಡ್ಬೀಟರ್ ಅವರು ಗೌರ್ಮೆಂಟ್ ಅವ್ರಿಗೆ ಗೊತ್ತಾಗತ್ತೆ ಎಲ್ಲ ರಹಸ್ಯ ಎಲ್ಲ, ಇವ್ರನ್ನ ಹಿಡ್ಕೊಳ್ತಾರೆ. ಆಗ ಇನ್ನೇನು ಕೊಲೆ ಮಾಡಬೇಕು, ಅವ್ರನ್ನ ಸಾಯಿಸಬೇಕು ಅನ್ನೋ ಟೈಮ್ ಬಂದಾಗ ಅವ್ರ ತಮ್ಮ ಮತ್ತೆ ಕಾಣಿಸ್ಕೊಳ್ತಾರೆ. ಕಾಣಿಸ್ಕೊಂಡು ಏನು ಮಾತಾಡಲ್ಲ, ಜಸ್ಟ್ ಒಂಥರ ಗೊಂದಲ ಮುಖ ಇರುತ್ತೆ. ಆ ಮುಖನ ನೋಡಿಬಿಟ್ಟು ಬೇಜಾರಾಗ್ಬಿಟ್ಟು ಕತ್ತಿನ ಕೆಳಗೆ ಹಾಕ್ತಾರೆ. ಹಾಕಿದಾಗ ಅವ್ರಿಗೆ ಮುಖದಲ್ಲಿ ಒಂದು ಮುಗುಳ್ ಒಳ್ಳೆ ಮನಸ್ಸು ಮುಖ ಕಾಣುತ್ತೆ ಅವ್ರದ್ದು ತಮ್ಮಂದು. ಆ ಒಂದು ಕಾರಣಕ್ಕೆ ಅದನ್ನ ಬಿಟ್ಬಿಟ್ಟು ಹೊರ್ಟೋಗ್ತಾರೆ. ಬಟ್ ಗೌರ್ಮೆಂಟ್ ಅವರು ಮಾರ್ಟಿನೇಜ್ನ ಮತ್ತೆ ಇಟ್ಕೊಂಡು ನೇಣ್ಗಂಬಕ್ಕೆ ಹಾಕ್ತಾರೆ. ಇದು ಇದರಿಂದ ನಮ್ಗೆ ಏನು ಗೊತ್ತಾಯಿತು ಅಂದರೆ, ಎಷ್ಟೋ ವರ್ಷದಿಂದ ದ್ವೇಷ ಇಟ್ಕೊಂಡು ಅವ್ನ ತಮ್ಮನ್ನ ಕ್ಲೋಸ್ ಇದ್ದ ತಮ್ಮನ್ನೇ ಸಾಯಿಸಿದ್ರು ಕೂಡ ಅವ್ರ ತಮ್ಮನಿಗೂ ಸಮಾಧಾನ ಇರಲಿಲ್ಲ ಅದನ್ನು ಮಾಡೋದಕ್ಕೆ. ಅದಕ್ಕೆ ಇವರು ಮಾಡೋಕ್ಕೂ ಹೋಗಿಲ್ಲ, ಅದು ನಮ್ಗೆ ಅರ್ಥ ಆಯಿತು. ಆಮೇಲೆ ಅವ್ರ ತ ಕೆಲವು ಮಾಮೂಲಿ ದುಡ್ಡೆಲ್ಲ ಇರುತ್ತೆ. ಇವರ ತಂದೆ ತಾಯಿ ಮಗ ಇಬ್ಬರು ಇರ್ತಾರೆ. ತಂದೆ ಕೆಲವು ದಿನಗಳಾದಮೇಲೆ ತೀರ್ಕೋತಾರೆ. ಇರೋ ದುಡ್ಡಲ್ಲಿ ಹೇಗೋ ಜೀವನ ಮಾಡ್ತಾ ಇರ್ತಾರೆ. ಬಟ್ ಬ್ಯಾಂಕ್ ದಿವಾಳಿ ಆಗುತ್ತೆ. ಆಮೇಲೆ ಅವ್ರು ಏನು ಮಾಡೋದು ಅಂದ್ಬಿಟ್ಟು ಅವರ ಲೆಡ್ಬೀಟರ್ ಅವರು ಫಾದರ್ಸ್ ಚರ್ಚ್ ಸ್ಟಡೀಸ್ ಮಾಡ್ತಾರಲ್ಲ, ಅದನ್ನು ಸ್ಟ ಓದ್ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರ ರಿಲೇಟಿವ್ಸು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಇರ್ತಾರೆ. ಈಗ ನೆಕ್ಸ್ಟ್ ಅವರು ಇನ್ನು ವಿದ್ಯೆ ಆಯಿತು, ಯುವಕರಾದಾಗ ಏನಾಯಿತು ಅಂತ ಇವರು ತಮ್ಮನ್ನು ನೋಡಿದ ವಿಷಯ ಎಲ್ಲ ಅವ್ರ ತಂದೆಗೆಲ್ಲ ಹೇಳಿರ್ತಾರೆ. ಬಟ್ ಅವ್ರ ತಂದೆ ಏನೋ ಚಿಕ್ಕ ಹುಡುಗ, ಏನೋ ಏನೋ ಜ್ಞಾನ ಇಲ್ಲದೆ ಹೇಳ್ತಿದ್ದಾನೆ ಅಂತ ಇಗ್ನೋರ್ ಮಾಡಿರ್ತಾರೆ. ಬಟ್ ಇವ್ರಿಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ಎಲ್ಲಾದರೂ ಆತ್ಮಗಳು ಭೂತ ಆ ಥರ ಏನಾದರೂ ಇದ್ದರೆ ಹೋಗಿ ನೋಡಿ ಏನಿದೆ ನಿಜವಾಗ್ಲೂ ಅಂತ ಆಸ್ ಹೋಗಿ ನೋಡ್ತಿದ್ರಂತೆ. ಜನರಿಗೆ ಏನಾದರೂ ಹೇಳಿದ್ರೆ ಅವರು ಅಷ್ಟು ಇಂಟ್ರೆಸ್ಟ್ ಕೊಡಿ, ಇದೇನೋ ಫೇಕು ಹಾಗೆ ಅಂತ. ಆದರೆ ಆ್ಯಕ್ಚುಲಿ ಆ ಕಾಲಲ್ಲಿ ಫೇಕು ಇತ್ತು, ರಿಯಲ್ಲು ಇತ್ತಂತೆ. ಬಟ್ ಇವರು ನೋಡಿದ್ದು ಈ ವಿಷಯಗಳಿಗೆಲ್ಲ ಸಪೋರ್ಟಾಗಿ the night side of nature ಅನ್ನೋ ಒಂದು ಪುಸ್ತಕದಲ್ಲಿ ಈ ಪ್ಯಾರಾ ನಾರ್ಮಲ್ ವಿಷಯಗಳೆಲ್ಲ ಇರುತ್ತೆ. ಇವರು ಮತ್ತೆ ಥಿಯೋಸಫಿಕಲ್ ಸೊಸೈಟಿಗೆ ಸೇರಿದಾಗನೂ ಅವ್ರಿಗೆ ಎಷ್ಟು ಕ್ಯೂರಿಯಾಸಿಟಿ ಇತ್ತಂದರೆ ಸ್ವಲ್ಪ ಫಾಸ್ಟ್ ಅಂತ ಜನರಿಗೆ ಅನ್ನಿಸ್ತಿತ್ತಂತೆ. ಬಂದ ತಕ್ಷಣ ಪ್ರತಿಯೊಬ್ಬರಿಗೂ ಒಂದು ಗುರು ಇರಬೇಕು, ನಾವೆಲ್ಲ ಒಂದು ಗುರುನ ಆಯ್ಕೆ ಮಾಡ್ಕೊಳ್ಳೋಣ ಹಾಗೆ ಹೇಗೆ ಅಂತ. ಬೇರೆ ಜನರೆಲ್ಲ ಯಪ್ಪ ತುಂಬ ಫಾಸ್ಟ್ ಇದ್ದಾನೆ ಹಾಗೆ ಅಂದ್ಕೊಳ್ಳೋರಂತೆ. ಮತ್ತು ಆಲ್ಮೋಸ್ಟ್ ಒಂದು ಐವತ್ತು ಕಿಲೋಮೀಟ್ರ್ ದೂರ ಇದ್ದರೂ ಒಂದು ದಿವಸನೂ ಅವರು ಮೆಂಬರ್ ಆದಮೇಲೆ ಮೀಟಿಂಗ್ ಮಿಸ್ ಆಗಿಲ್ಲ ಅಂತ ಹೇಳ್ತಾರೆ. ಮತ್ತು ಇವರು ಬ್ಲಾ ಬ್ಲಾವಾಟ್ಸ್ಕಿ ಅಮ್ಮ ಅವ್ರನ್ನ ಮೀಟಾಗಿ ಅವ್ರ ಬಗ್ಗೆ ಪರಿಚಯ ಆಗಿದ್ದು ಥಿಯೋಫಸ್ ಥಿಯೋಸಫಿಕಲ್ ಸೊಸೈಟಿಗೆ ಸೇರೋಕ್ಕೆ ಮುಂಚೆ ಅವ್ರ ಪರಿಚಯ ಆಗುತ್ತೆ. ಹೆಂಗೆ ಅಂದರೆ ಡೈರೆಕ್ಟಾಗಿ ಆಗಲ್ಲ, ಒಂದು ವ್ಯಕ್ತಿಯ ಮೂಲಕ. ಅವ್ರ ಫ್ರೆಂಡ್ ಒಬ್ಬ ಇರ್ತಾನೆ, ಅವ್ನು ಶಿಪ್ಪಲ್ಲಿ ಹೋಗ್ತಿದ್ದಾಗ ಒಂದು ಘಟನೆ ನಡೆಯುತ್ತೆ. ಎಚ್ ಬಿ ಬಿ ಅವರು ಒಂದು ಸತಿ ಆ ವ್ಯಕ್ತಿ ಅವ್ರ ಫ್ರೆಂಡ್ ಇರ್ತಾರಲ್ಲ, ಸಿಗರೇಟ್ ಸೇದ್ತಾ ಇರ್ತಾರೆ. ಸಿಗರೇಟ್ ಸೇದೋಕ್ಕೆ ಲೈಟ್ ಹಾಕ್ತಾ ಇರ್ತಾನೆ. ಫಸ್ಟ್ ಟೈಮ್ ಹಾಕ್ತಾರೆ, ಗಾಳಿಯಿಂದ ಹಾರೋಗತ್ತೆ. ಸೆಕೆಂಡ್ ಟೈಮ್ ಹಾಕ್ತಾರೆ, ಹಾರೋಗತ್ತೆ. ಮೂರನೇ ಸತಿ ಇನ್ನೇನು ಬೇಡ ಅಂತ ಬಿಟ್ಟಾಗ ಎಚ್ ಬಿ ಬಿ ಅವ್ರು ಹೇಳ್ತಾರೆ, ಅಂಟ್ಸಪ್ಪ ನೋಡೋಣ ಅಂತ. ಇಲ್ಲ, ಗಾಳಿ ಬರ್ತಿದೆ ಹೇಗೆ ಅಂತ. ಇಲ್ಲ ಅಂಟಿಸು ಅಂತ ಅಂಟಿಸಿದ್ರಾಗ ಅಂಟ್ಕೊಳ್ಳುತ್ತೆ. ಅವ್ನಿಗೆ ಶಾಕ್ ಆಗುತ್ತೆ, ಇಷ್ಟು ಗಾಳಿಯಲ್ಲೂ ಹೇಗೆ ಅಂಟ್ಕೊಂತು ಅಂತ. ಆಮೇಲೆ ಹಿಂಗೆ ಮಾತಾಡ್ತಾ ಇದ್ದಾಗ ಮತ್ತೆ ಭೇಟಿ ಆಗೋಣ, ಇವತ್ತು ಹೊರಡಬೇಕು ಅಂತಂದರೆ, ಇಲ್ಲ ನೀನು ನೆಕ್ಸ್ಟ್ ಟೈಮ್ ನನ್ನ ಭೇಟಿ ಮಾಡೋಕ್ಕಾಗಲ್ಲ ಅಂತಾರೆ. ಯಾಕೆ ಅಂದರೆ, ನೀನು ಒಳ್ಳೆ ಪ್ರಮೋಷನ್ ಸಿಕ್ಕಿ ಎಲ್ಲಿ ಜಾಗದಲ್ಲಿ ಹೋಗ್ತೀಯೋ ಅಲ್ಲೇ ಇದ್ಬಿಡ್ತೀಯ ನೀನು, ನಿಂಗೆ ಪ್ರಮೋಷನ್ ಆಗುತ್ತೆ, ಚಾನ್ಸೇ ಇಲ್ಲ, ನನಗಿಂತ ಸೀನಿಯರ್ಸ್ ಎಷ್ಟು ಜನ ಇದ್ದಾರೆ, ಅಂಥ ಪರಿಸ್ಥಿತಿನೇ ಇಲ್ಲ ಅಂತ. ಆ್ಯಕ್ಚುಲಿ ಈ ವಿಷಯನ ಲೆಡ್ಬೀಟರ್ ಅವ್ರಿಗೆ ಅವ್ರ ಫ್ರೆಂಡ್ ಹೇಳ್ತಾರೆ, ಈ ಥರ ಒಂದು ವ್ಯಕ್ತಿನ ನಾನು ಮೀಟ್ ಆದೆ, ಅವರೆಲ್ಲ ಹೇಳಿದ್ರು ಅಂತ. ಸೊ ಇವರು ಲೆಡ್ಬೀಟರ್ ಅವರು ಎ ಪಿ ಸೆನೆಟ್ ಅವ್ರದ್ದು ಪುಸ್ತಕಗಳು ಓದಿರ್ತಾರೆ, ಇವ್ರ ಬಗ್ಗೆನೂ ತಿಳ್ಕೊಂಡಿರ್ತಾರೆ, ಸ್ವಲ್ಪ ಫ್ಯಾನ್ ಆಗಿಬಿಡ್ತಾರೆ ಈ ವಿಷಯದ ಬಗ್ಗೆ, ಥಿಯೋಸಫಿಕಲ್ ಸೊಸೈಟಿ ಬಗ್ಗೆ ಎಲ್ಲನೂ. ಸೊ the occult world ಅಂತ ಆವಾಗ ಇದ್ದಿದ್ದ ಒಂದೇ ಬುಕ್ಕೆ ಅವ್ರ ಹತ್ರ ಒಂದು ಸಪೋರ್ಟಿವ್ ಆಗಿ. ಆಮೇಲೆ ಈ ಥಿಯೋಸಫಿಕಲ್ ಸೊಸೈಟಿಗೆ ಸೇರಿದ ಮೇಲೆ ಅವ್ರು ಕೆಲವು ತ್ಯಾಗಗಳು ಮಾಡಬೇಕಾಗತ್ತೆ. ಇದರಲ್ಲೊಂದು ಹೇಳ್ತಾರೆ, ನಾವು ಗುರುಗೆ ಸರೆಂಡರ್ ಆಗಬೇಕು ಅಂದರೆ, ಅವರ ಸೇವಕ ಆಗಿ ಚೇಲ ಅಂತ ಯೂಸ್ ಮಾಡ್ತಾರೆ, ಚೇಲ ಆಗಬೇಕು ಅಂದರೆ ನಮ್ಮ ಹೃದಯನ ರಕ್ತದಲ್ಲಿ ತಡಿಸ್ಬೇಕಂತ ಅಂತ ಹೇಳ್ತಾರೆ. ಒಂದು ಅವರು ಸಂಬಂಧಿಕರು ಯಾರು ನೋಡ್ಕೋತಿದ್ರು ಅವ್ರ ಅಪ್ಪ ಅಮ್ಮ ಆದಮೇಲೆ ಅವ್ರನ್ನೆಲ್ಲ ಬಿಟ್ಟು ಬರಬೇಕಾಗತ್ತೆ. ಅವ್ರ ಮದುವೆ ಆಗಬೇಕಾಗಿರುವಂಥ ಹುಡುಗಿನೂ ಬೇಡ ಅಂಥೇಳಿ ಮದುವೆನೂ ಬೇಡ ಅಂತ ಬಿಡ್ತಾರೆ. ಅವರಿದ್ದ ಊರನ್ನು ಕೂಡ ಬಿಡ್ಬೇಕು ಬಿಡ್ಬೇಕು ಬ ಆಗಿ ಬರುತ್ತೆ. ನಾವು ಮೂರು ಸೆಂಟೆನ್ಸಲ್ಲಿ ಹೇಳ್ತೀವಿ, ಬಟ್ ಅವ್ರು ಫೇಸ್ ಮಾಡಿರೋದು ಸ್ವಲ್ಪ ಎಕ್ಸ್ಟ್ರಾನೇ ಅಂತ ಅನಿಸುತ್ತೆ. ಆದರೆ ಅವ್ರು ಯಾವತ್ತೂ ಅವ್ರು ರಿಗ್ರೆಟ್ ಆಗಿಲ್ಲ. ಮಾಸ್ಟರ್ಸಿಂದ ಒಂದು ಲೆಟರ್ ಬರುತ್ತೆ, ಅದರಲ್ಲಿ ಹೇಳ್ತಾರೆ, ಅವರು ಮುಂಚೆ ಅಡಿಯಾರ್ಗೆ ಬರೋಕ್ಕೆ ಮುಂಚೆ ಬರ್ಮಾಗೆ ಬುದ್ಧಿಸಮ್ ಬಗ್ಗೆ ಎಲ್ಲ ತಿಳ್ಕೊಂಡಿರ್ತಾರೆ. ಬರ್ಮಾಗೆ ಹೋಗಿ ನೀನು ಏನಾದರೂ ಮಾಡೋ ತ್ಯಾಗ ಏನೋ ಏನಾದರೂ ಸ್ಪೆಷಲ್ ಮಾಡಬೇಕಂದ್ರೆ ಹೋಗು, ಇಲ್ಲಾಂದರೆ ಅಡಿಯಾರ್ಗೆ ಬಾ ಅಂತ ಒಂದು ಆಪ್ಷನ್ ಇರುತ್ತೆ. ಆದರೆ ಅವ್ರು ಅಡಿಯಾರನ್ನೇ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಆವಾಗ ಅಲ್ಲಿ ಬಂದಾಗ ಹೋಗೋಕ್ಕೆ ಮುಂಚೆ ಆಲ್ರೆಡಿ ಎಚ್ ಬಿ ಬಿ ಅವ್ರು ಹೋಗಿರ್ತಾರೆ. ಫಿಫ್ತ್ ಡೇ ಏನೋ ಫಿಫ್ತ್ ಒಂದು ಡೇಟ್ ಇದೆ, ಅಲ್ಲಿ ನೀನು ಹೋಗಿ ಸೇರ್ಕೋಬೇಕು, ಯಾರಿಗೂ ಹೇಳಬಾರ್ದು ನೀನು ಹೋಗೋದು ಅಂತ. ಸಡನ್ ಪ್ಲ್ಯಾನ್ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಹೋಗೋಕ್ಕೆ ಕಷ್ಟ ಆಗುತ್ತೆ, ಆದರೂ ಛಲ ಬಿಡ್ದಿರ ಹೋಗ್ತಾರೆ ಅವರು. ಇಲ್ಲಿ ಅಲೆಕ್ಸಾಂಡ್ರಿಯಾ ಅಂತ ಒಂದು ಜಾಗ ಇದೆ, ಅಲ್ಲಿಂದ ಈಜಿಪ್ಟ್, ಕೈರೋ, ಅಲ್ಲಿ ಕಾಲರಾದು ಸ್ವಲ್ಪ ಕ್ವಾರಂಟೈನ್ ಥರ ಆಗಿರುತ್ತೆ. ತುಂಬ ಕಷ್ಟಪಡ್ತಾರೆ ಎಲ್ಲರೂ, ಯಾರ್ಯಾರು ಎಚ್ ಬಿ ಬಿ ಅವರು, ಇವರು ಮತ್ತು ಇನ್ನು ಕೆಲವ್ರು ಜನ ಅವ್ರ ಜೊತೆ ಹೋಗಿರ್ತಾರೆ. ಆಮೇಲೆ ಹೇಗೋ ಲಾಸ್ಟಿಗೆ ಅಡಿಯಾರ್ಗೆ ಬರ್ತಾರೆ. ಟಿಕೆಟ್ ಬುಕ್ ಮಾಡೋದಕ್ಕೂ ಎಲ್ಲನೂ ಸ್ವಲ್ಪ ಅವ್ರಿಗೆ ಫೇಸ್ ಕಷ್ಟ ಆಗಿರುತ್ತೆ. ಅಡಿಯಾರ್ ಬಂದಮೇಲೆ ಇದು ಅವರು ಜನ್ಮ ಭೂಮಿಗೆ ಬಿಟ್ಟು ಭಾರತಕ್ಕೆ ಯಾವುದೇ ಎಷ್ಟೇ ಕಷ್ಟ ಇದ್ದರೂ ಬಂದರು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ತೀವಿ. ಎರಡು ನೆಕ್ಸ್ಟು ಏನಂದರೆ ಅವರ ವಿಕಾಸ, ಡೆವಲಪ್ಮೆಂಟ್ ಸ್ಪಿರಿಚುವಲ್. ಇಂಡಿಯಾಗೆ ಬಂದಮೇಲೆ ಅಡಿಯಾರಲ್ಲಿ ಒಂದು ದಿವಸ ಅವ್ರು ಮಲಗಿರ್ತಾರೆ. ನಿದ್ದೆ ಮಾಡ್ತಾ ಇದ್ದಾಗ ಅವ್ರದ್ದು ಏನೋ ತಲೆ ಸ್ವಲ್ಪ ಭಾರ ಆಗಿ ಒಡ್ದಂಗೆ ಆಗಿ ಆಚೆ ಬಂದಂಗೆ ಆಗತ್ತೆ. ಬಂದಮೇಲೆ ಅವರೊಂದು ಐಲ್ಯಾಂಡಲ್ಲಿ, ದ್ವೀಪದಲ್ಲಿ ಇರ್ತಾರೆ. ಆ ದ್ವೀಪದಲ್ಲಿ ಅವರು ತುಂಬ ಭಯಂಕರವಾಗಿ ಮುಖಗಳು ಇರ್ ಕಾಣ್ತಾ ಇರ್ತವೆ, ಎದುರಿಸ್ತಾ ಇರೋ ಥರ. ಅಲ್ಲಿ ಅವ್ರ ಅಮ್ಮ ಬಂದುಬಿಟ್ಟು ಬಾಬಾ ಅಂತ ಕರೀತಿರ್ತಾರೆ, ಬಾ ಹೊಟ್ಟೋಗೋಣ, ಅವ್ರು ಯಾರೋ ಭೂತಗಳ ಥರ ಬರ್ತಿದ್ದಾರೆ ಅಂತ. ಬರ್ ಅವರು ಹೋಗಲ್ಲ, ಹಂಗೆ ನಿಂತ್ಕೊಂಡೇ ಇರ್ತಾರೆ. ಆ ಒಂದು ಅದರಲ್ಲಿ ಯಾವುದೋ ಒಂದು ವಿಕಾರವಾದದ್ದು, ಭಯಂಕರವಾದದ್ದು ಇರೋದು ಮುಖಕ್ಕೆ ಹತ್ರ ಬಂದುಬಿಟ್ಟು ಒಂಥರ ಉಗಿದ್ಬಿಟ್ಟತ್ತೆ. ಉಗಿದ್ಬಿಟ್ಟು ಅದು ಕೆಂಪು ಅಂಟಂಟಾಗಿರುತ್ತೆ. ಆಮೇಲೆ ಅವರು ಎಷ್ಟೇ ಇದಾದರೂ ಕಣ್ಣು ಮುಚ್ಚಲ್ಲ, ಹಾಗೆ ನೋಡ್ಕೊಂಡೇ ಇರ್ತಾರೆ, ಅಷ್ಟು ಧೈರ್ಯವಾಗಿರ್ತಾರೆ. ಆಮೇಲೆ ವಾಪಸ್ ಅವರು ಬಾಡಿಗೆ ಬಂದಂಗೆ ಅನಿಸಿರುತ್ತೆ. ಬಂದಾಗ ನೋಡ್ತಾರೆ, ಅವರ ಎದೆ ಮೇಲೆ ಒಂದು ವೈಟ್ ಹೂವು ಲೋಟಸ್ಸು ಕಾಣುತ್ತೆ. ಆಮೇಲೆ ಕಾಲೆಲ್ಲ ತಣ್ಣಗಾಗಿರುತ್ತೆ, ಆ ಅಂಟು ಕೂಡ ಇರುತ್ತೆ. ಸೊ ಇದು ನಿಜಾನ ಸುಳ್ಳ ಅನ್ನೋದು ನಮಗೆ ಇವಾಗ ಕ್ಲಾರಿಟಿ ಇರುತ್ತೆ, ಯಾಕೆ ಆ ಥರ ಆಯಿತು, ಅಲ್ಲೋಗಿ ಅವ್ರ ಫಿಸಿಕಲ್ ಚೇಂಜಸ್ಸು ಆಯಿತು. ಇದು ಅವರ ಡೆವಲಪ್ಮೆಂಟಲ್ಲಿ ಒಂದು ಮುಖ್ಯವಾದ ಘಟನೆ. ಹಾಗೆ ಅವರು ಅಡಿಯಾರಲ್ಲಿದ್ದಾಗ ದೇ ಜ್ವಾಲ್ಕೂಲ್, ಸಾರಿ ಅದು ಇಂಗ್ಲೀಷಲ್ಲಿ ಡಿ ಅಂತ ಬರುತ್ತೆ, ಜ್ವಾಲ್ಕೂಲ್ ಮಾಸ್ಟರು. ಇವರು ಪೈಥಾಗರಸ್ ಅವರ ಶಿಷ್ಯರು. ಹಿಂದಿನ ಜನ್ಮದಲ್ಲಿ ಕ್ಲೆ ಕ್ಲೆಮೇಸ್ ಅಂತ ಆಗಿದ್ರಲ್ಲ ಅವರೇ. ಇವರು ಟಿಬೆಟಲ್ಲಿ ಮಾಸ್ಟರ್ ಆಗಿದ್ದರು. ಎಷ್ಟೋ ಸರಿ ಅವ್ರ ಸೂಕ್ಷ್ಮ ಶರೀರದಲ್ಲಿ ಅಡಿಯಾರಲ್ಲಿ ಬಂದು ಇವ್ರಿಗೆ ಇನ್ನೂ ಗೈಡೆನ್ಸ್ ಕೊಡ್ತಾನೇ ಇದ್ದರು. ಅಂದರೆ ಆ ಜನ್ಮದಲ್ಲಿಯೂ ಹೇಳ್ಕೊಡ್ತಿದ್ರು, ಈ ಜನ್ಮದಲ್ಲೂ ಹೇಳ್ಕೊಡ್ತಾನೆ ಇದ್ದರು. ಮತ್ತು ಇವ್ರಿಗೆ ಟಿ ಸುಬ್ಬರಾವ್ ಸ್ವಾಮಿ ಸುಬ್ಬರಾವ್ ಅವರು ಇವ್ರಿಗೆ ಸ್ಪಿರಿಚುವಲ್ ಗುರು ಆಗಿ ಅವ್ರಿಗೆ ಗೈಡೆನ್ಸ್ ಕೊಡ್ತಾಯಿದ್ರು. ಆಗ ದಾಮೋದರ್ ಮಾಳ್ವಂಕರ್ ಅವರು ಕೂಡ ಇವ್ರಿಗೆ ಸ್ವಲ್ಪ ಗೈಡೆನ್ಸ್ ಮಾಡ್ತಾಯಿದ್ರು. ಇನ್ನು ರೆಕಗ್ನೈಸ್ಡ್ ಪೀಪಲ್, ಈಗ ಶಿಷ್ಯರಾಗಿ ಎಲ್ಲ ಸೇರಿದವರೆಲ್ಲ ಸಕ್ಸಸ್ ಆಗ್ತಾರೆ ಅಂತಲ್ಲ, ಇದರಲ್ಲಿ ಎಷ್ಟೋ ಜನರು ಫೇಲ್ಯೂರು ಆಗಿದ್ದಾರೆ, ಅದು ಮಾಸ್ಟರು ಹೇಳಿದ್ದಾರೆ. ಸೊ ನೆಕ್ಸ್ಟ್ ಬಾವಾಜಿ ಕೃಷ್ಣಾಚಾರ್ಯ ಅವರು ಮತ್ತು ಎಷ್ಟೋ ಸರಿ ಅವರು ಅಗಸ್ತ್ಯ ಮುನಿಗಳ ಹತ್ರ ಹೋಗಿ ಬಂದು ಅವ್ರ ಹತ್ರ ಕಲ್ತ್ಕೊ ಬಂದಿದ್ದಾರೆ. ಇವರು ಸಪ್ತರೇಖೆ ಅನ್ನೋ ಒಂದು ವಿದ್ಯೆನೂ ಅವ್ರಿಗೆ ಅದು ಗೊತ್ತಿರತ್ತೆ, ಕಲ್ತಿರ್ತಾರೆ ಈ ಈ ಪ್ರಾಸೆಸ್ಸಲ್ಲೇ. ಇದು ಒಂದು ಪಿಕ್ಚರು ಸಾವಿರದ ಎಂಟುನೂರ ಎಂಬತ್ನಾಲ್ಕಲ್ಲಿ ಮೀಟಿಂಗ್ ನಡೆದಿದ್ದು, ಡಿಸೆಂಬರಲ್ಲಿ, ಯೂಶ್ವಲಿ ಎಂಡ್ ಆಫ್ ಇಯರಲ್ಲಿ ನಡೆಯುತ್ತೆ. ಇಲ್ಲೂ ಅವರು ಅದೇ ಮೆನ್ಷನ್ ಮಾಡ್ತಾರೆ, ಅದೇ ಟೈಮಲ್ಲಿ ಅವರು ನಡೆಸಿದ್ದು. ಇಲ್ಲಿ ರೆಕಗ್ನೈಸ್ಡು ಏನಂದರೆ ಇವರು ಯಾರೂ ಕಾಣಲ್ಲ, ಅಲ್ಲೂ ವೆರಿ ಫೇಮಸ್ ಅಂದ್ರೆ ಲೆಡ್ಬೀಟರ್ ಅವ್ರು ಕಾಣ್ತಾರೆ, ಬಿಳಿ ಗಡ್ಡ ಇದೆ. ಆಮೇಲೆ ಕೆಳಗೆ ಅವ್ರ ಕೆಳಗೆ ಇರೋದು ಎಮ್ ಎಂ ಚಟರ್ಜಿ ಅಂತ. ಇವರು ಲಂಡನಲ್ಲಿ ಒಂದು ಸತಿ ಲೆಡ್ಬೀಟರ್ ಅವರು ಮೀಟಿಂಗ್ ಅಟೆಂಡ್ ಮಾಡಿದಾಗ ಅಲ್ಲಿರೋ ಥಿಯೋಸಫಿಕಲ್ ಸೊಸೈಟಿ ಜನರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಅದನ್ನು ಕ್ಲಿಯರ್ ಮಾಡೋಕ್ಕೆ ಇಂಡಿಯಾಯಿಂದ ಒಬ್ಬರನ್ನ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಇವ್ರು ಚಟರ್ಜಿ ಅವ್ರನ್ನ ಕಳಿಸಿರ್ತಾರೆ. ಅವರು ಆ ವ್ಯಕ್ತಿ. ಇನ್ನು ಯಾರಾದರೂ ರೆಕಗ್ನೈಸ್ ಮಾಡಿದ್ರೆ ಮಾಡ್ಬೋದು, ನನಗಿಷ್ಟು ಗೊತ್ತಾಯಿತು. ಸೊ ನೆಕ್ಸ್ಟ್ ಅವ್ರು ನೆಕ್ಸ್ಟ್ ಎಕ್ಸ್ಟ್ರಾ ಕೆಲಸಗಳು ಇದೆಲ್ಲ ಥಿಯೋಸಫಿಕಲ್ ಸೊಸೈಟಿಗೆ ಸಂಬಂಧಪಟ್ಟಿದ್ದಾದರೆ ಅವ್ರ ತಮ್ಮ ಮತ್ತೆ ಹುಡ್ತಾರೆ ಅಂತ ಕುತುಬಿ ಮಾಸ್ಟರ್ ಅವರು ಹೇಳಿರ್ತಾರೆ, ಇಲ್ಲೆಲ್ಲೋ ಹುಟ್ಟಿದ್ದಾರೆ ಅಂತ. ಅವರೇ ಜಿನರಾಜ ದಾಸ್ ಅವರು ಅಂತ ಅವ್ರು ನಮ್ಮ ಅವ್ರ ತಮ್ಮನ ಥರನೇ ಎಲ್ಲ ಜೊತೆಗೆ ಇರ್ತಾರೆ. ಆವಾಗ ಹೇಗೆ ಪರಿಚಯ ಆಗುತ್ತೋ ಆವಾಗಿಂದ. ಆಮೇಲೆ ಅನಿ ಬೆಸೆಂಟ್ ಅವರವರ ಪರಿಚಯನೂ ಆಗುತ್ತೆ. ಇವರೆಲ್ಲ ಸೇರಿ ಒಳ್ಳೆ ಡೆವಲಪ್ಮೆಂಟ್ಸು ನಡೆಯುತ್ತೆ, ಫ್ರೀಡಮ್ ಫೈಟ್ಸು ಅವೆಲ್ಲ ಆಗಿದೆ. ಅವೆಲ್ಲ ಒಬ್ರೊಬ್ರ ಬಗ್ಗೆ ಹೇಳಿದ್ರೆ ಅದು ಇನ್ನೊಂದು. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಕೆಲವು ವರ್ಷಗಳಾದಮೇಲೆ ಇವರು ಬೋಧನೆ ಹೋಮೋಸೆಕ್ಷುಯಾಲಿಟಿ ಬಗ್ಗೆ ಇನ್ನು ಕೆಲವು ವಿಷಯಗಳ ಬಗ್ಗೆ ಲೆಡ್ಬೀಟರ್ ಅವರು ಮಕ್ಕಳಿಗೆ ಹೆಂಗೆ ಯೂತ್ಗೆ ಹೇಳುವಾಗ ಜನರಿಗೆ ಅದು ಅಗೇನ್ಸ್ಟ್ ಆಗುತ್ತೆ, ಅದು ಇಷ್ಟ ಆಗಲ್ಲ. ಈ ಥರವೆಲ್ಲ ಬೋಧನೆ ಮಾಡ್ತಿದ್ದಾರೆ, ಇಂಥವ್ರು ಇರಬಾರ್ದು ಸೊಸೈಟಿಯಲ್ಲಿ ಸೊ ಅಂತ ಹೇಳಿದಾಗ ಅವರೇ ಸೆಲ್ಫಾಗೆ ರಿಸೈನ್ ಮಾಡ್ತಾರೆ. ಅವ್ರ ಜೊತೆ ಜಿನರಾಜ್ ದಾಸ್ ಅವ್ರನ್ನೂ ಬಿಡೋಕ್ಕೆ ಹೇಳ್ತಾರೆ. ಆಮೇಲೆ ಕೆಲವು ವರ್ಷಗಳಾದಮೇಲೆ ಇದು ತಪ್ಪು ಅಂತ ಆ್ಯನಿ ಬೆಸೆಂಟ್ ಅವ್ರಿಗೂ ತಿಳಿದು ಎಲ್ಲರಿಗೂ ತಿಳಿದು ಆ ಟೈಮಲ್ಲಿ ಫಸ್ಟು ಆ್ಯನಿ ಬೆಸೆಂಟ್ ಅವರು ನಂಬಿರ್ತಾರೆ. ಆಮೇಲೆ ಅವ್ರನ್ನ ವಾಪಸ್ ಸೊಸೈಟಿಗೆ ಸೇರಿಸ್ಕೊಳ್ತಾರೆ. ಇದು ಅವರಲ್ಲಿ ಅಲ್ಲಿವರೆಗೂ ಅವರು ಸಿಸ್ಲಿ ಐಲ್ಯಾಂಡಲ್ಲಿ ಅಣ್ಣ ತಮ್ಮ ಇವರು ಜಿನರಾಜ್ ದಾಸ್ ಅವರು ಮತ್ತು ಲೆಡ್ಬೀಟರ್ ಅವರು ಅಲ್ಲೇ ಆರಾಮಾಗಿ ಇರ್ತಾರೆ. ನೆಕ್ಸ್ಟು ಅವ್ರಿಗೆ ಒಂದು ಸಂದೇಶ ಇರುತ್ತೆ, ಮಾಸ್ಟರು ಮತ್ತೆ ಹುಟ್ಟೋದಕ್ಕೆ ಜಿಡ್ಡು ಕೃಷ್ಣಮೂರ್ತಿಯವರಂತಹ ಬಾಡಿಯಲ್ಲಿ ಇರ್ತಾರೆ ಅಂದ್ಬಿಟ್ಟು ಅವ್ರಿಗೂ ಟ್ರೈನಿಂಗ್ ಎಲ್ಲ ಕೊಡ್ತಾರೆ. ಮತ್ತು ಕ್ರಿಶ್ಚಿಯನ್ ಸಮುದಾಯದವರು ಸ್ವಲ್ಪ ಅಗೇನ್ಸ್ಟ್ ಆಗಿ ಕೋರ್ಟಲ್ಲಿ ಕೇಸೆಲ್ಲ ನಡೆಯುತ್ತೆ. ಆ್ಯನಿ ಬೆಸೆಂಟ್ ಅವರು ಅದಕ್ಕೆ ಫೈಟ್ ಮಾಡಿ ಕೇಸು ಅವ್ರ ಪರವಾಗೇ ಬರುತ್ತೆ. ಇದರಲ್ಲೂ ಅವರು ಲೆಡ್ಬೀಟರ್ ಅವರು ಫೇಸ್ ಮಾಡಬೇಕಾಗತ್ತೆ. ನೆಕ್ಸ್ಟು ಅವ್ರ ಫೇಮಸ್ ರಚನೆಗಳು ಏನಂದರೆ the inner life, Jiddu ಕೃಷ್ಣಮೂರ್ತಿಯವರ At the Feet of the ಮಾಸ್ಟರ್ಗೆ commentary ಇವರು ಮತ್ತು ಆ್ಯನಿ ಬೆಸೆಂಟ್ ಅವರು ಕೊಟ್ಟಿದ್ದಾರೆ. ಕ್ರಿಶ್ಚಿಯನ್ಸ್ ರಿಚುವಲ್ಸ್ ಏನೇ ಇದ್ರು, ಪೂಜೆಗಳಿದ್ದರೆ ಅವುಗಳಲ್ಲಿ ಏನು ಸೈಂಟಿಫಿಕ್ ರೀಸನ್ಸು ಅಂಥದ್ರ ಮೇಲೆ ನೆಕ್ಸ್ಟ್ ಬುಕ್ಕು. ಇಂದು ಇನ್ನು Freemasonry and its ancient ಅಂದರೆ ಅದು ಹಳೆ ಮಿಸ್ಟಿಕ್ ಏನೇನಿದೆ ಕ್ರಿಶ್ಚಿಯಾನಿಟಿಯಲ್ಲಿ, ಬೇರೆ ರಿಲಿಜನ್ಸು ಎಲ್ಲದ್ರ ಬಗ್ಗೆ ರಿಸರ್ಚ್ ಆಗಿದೆ. ಇನ್ನು ಇದಷ್ಟೇ ಅಲ್ಲದೆ ಇನ್ನೂ ಕೆಲವು ಪುಸ್ತಕಗಳಿವೆ. ಇದು ಫೇಮಸ್ ಅಂದರೆ ನಾನು ಜಾಸ್ತಿ ನೋಡಿಲ್ಲ, ಅದಕ್ಕೆ ಹಾಕಿದ್ದೀನಿ. ನೆಕ್ಸ್ಟು ಸಿಡ್ನಿಯಲ್ಲಿ ಏನಂದರೆ ಇವ್ರಿಗೆ ಸ್ವಲ್ಪ ತುಂಬ ಕ್ಲೋಸ್ ಆಗಿದ್ದು ಏನಂದರೆ ಅಲ್ಲಿನೂ ಸಿಡ್ನಿ ಮತ್ತು ಅಡಿಯಾರಲ್ಲಿ ಸೆಂಟರ್ ಸ್ಟಾರ್ಟ್ ಮಾಡಿರ್ತಾರೆ. ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಅವ್ರು ಏನು ಫೀಲ್ ಆಗ್ತಿದ್ರು ಅಂದರೆ ಜನ್ ಅವ್ರಿಗೆ ಒಂಥರ ಪಾಸಿಟಿವ್ ಫೀಲ್ ಆಗ್ತಿತ್ತು. ಅಲ್ಲಿ ಏನೇ ಅವ್ರು ಜನ ಹೇಳ್ತಾರೆ, ಅವರು ಎಷ್ಟು ಪಾಸಿಟಿವಿಟಿ ಸ್ಪ್ರೆಡ್ ಮಾಡ್ತಿದ್ದಾರೆ, ಇವನ್ ಪ್ರಾಣಿಗಳನ್ನ ಮುಟ್ಟಿದ್ರು ಕೂಡ ಅವರು ಜನ್ಮ ತ್ಯಾಗ ಗ್ರೇಟ್ ಅಂತ ಅನಿಸ್ತಿತ್ತಂತೆ. ನೆಕ್ಸ್ಟು ಸಿಡ್ನಿಯಲ್ಲ ಅವರ ಸಮಾಧಿ ಕೂಡ ಇರುತ್ತೆ. ಅವರು ಎಂಥ ವ್ಯಕ್ತಿ ಲೆಡ್ಬೀಟರ್ ಅವರು ಅಂದರೆ ಅವರು ಒಳ್ಳೆ ಸಿಂಗರ್ ಕೂಡ ಅಂತೆ. ಅವರು ಟೆನ್ನಿಸ್ ಆಡ್ತಿದ್ರು ಕೆಲವ್ರ ಜೊತೆ, ಮತ್ತು ಸ್ವಿಮ್ಮಿಂಗ್ ಮಾಡೋರು ಅಲ್ಲೇ ಐಲ್ಯಾಂಡಲ್ಲಿ. ಸೊ ಹೀಲಿಂಗ್ ಪವರ್ ಅನ್ನೋದಿತ್ತು ಅವ್ರ ಹತ್ರ. ನೆಕ್ಸ್ಟ್ ಕೊನೆಯದಾಗಿ ಅವ್ರು ಮಾರ್ಚ್ ಒಂದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಸಂಜೆ ನಾಲ್ಕು ಕಾ ಕಾಲ್ಗೆ ಕೊನೆ ಉಸಿರೆಳೀತಾರೆ. ಹೋಗೋ ಮುಂಚೆ ಹೇಳ್ತಾರೆ, ನಾನು ಬಿಟ್ಟಿರೋ ಕೆಲಸಗಳನ್ನೆಲ್ಲ ನೀವು ಪೂರ್ತಿ ಮಾಡಿ, ನೆಕ್ಸ್ಟ್ ಟೈಮ್ ನಾನು ಮೀಟ್ ಆಗದೆ ಇದ್ರೂ ಆಮೇಲೆ ಅವರು ಯಾವತ್ತೂ ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿಗೆ ನಾನು ನಂದು ಪ್ರೆಸೆಂಟೇಷನ್ ಆಯಿತು. ಸೊ ಈ ಪ್ರೆಸೆಂಟೇಷನ್ಗೆ ಸಪೋರ್ಟ್ ಮಾಡಿದ್ದ ಯಮುನಾದೇವಿ ಮ್ಯಾಮ್ಗೆ ತುಂಬ thanks. ಅದರಲ್ಲಿ ಕನ್ನಡ ಕರೆಕ್ಷನ್ ಸ್ವಲ್ಪ ಮಾಡಿದ್ದಾರೆ. ಮತ್ತು ಇವು ರೆಫರೆನ್ಸಸ್ಸು ಕೆಲವಿದೆ, ಇದಕ್ಕೆ ಮೇಲೆ ಎಕ್ಸ್ಟ್ರಾ ಓದಬೇಕು ಅಂದರೆ ಇದರಲ್ಲಿ ಎಲ್ಲ ಪಿಕ್ಚರ್ಸು ಅಥವಾ ಹೊಸ ಬುಕ್ಸು ಏನೇ ಇದ್ರೂ ಈ ರೆಫರೆನ್ಸಲ್ಲಿ ಸಿಗುತ್ತೆ. Thank you.